Sardar Vallabhbhai Patel ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರು, ಅವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತ ನಮ್ಮೆಲ್ಲರೂ ಹಿರಿಯರು ಅಂತ ಶಿವಶರಣಪ್ಪ ವಾಲಿಯವರೇ, ಆತ್ಮೀಯ ಸ್ನೇಹಿತರು ಹಿರಿಯರು ಅಂತ ಡಾಕ್ಟರ್ ಬಸವರಾಜ ಪಾಟೀಲ್ ಅಷ್ಟೂರವರೇ, ರೇವಣ ಸಿದ್ದಪ್ಪ ಜಾಧವ್ ದೇವರೇ, ಅಭಿಮಾನಿ ಬಂಧು ಭಗಿನಿ ಮತ್ತು ಮುದ್ದು ಮಕ್ಕಳೇ, ಶಿವಶರಣಪ್ಪ ವಾಲಿಯವರು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಆದ್ರೆ ಅವ್ರ ಪ್ರೀತಿನ ಒಂದು 5 ನಿಮಿಷ ಮಾತಾಡ್ಲೇಬೇಕಂತ ಹೇಳಿದಕ್ಕೆ ನಾನು ಮಾತಾಡ್ತಿದ್ದೇನೆ ಅಷ್ಟೇ. ಬಂಧುಗಳೇ, ಇಡೀ ಭಾರತ ದೇಶ ನಮ್ಮನ್ನು ಆದಿಯಾಗಿ ನಮ್ಮ ಸ್ವತಂತ್ರಕ್ಕೆ ಸ್ವತಂತ್ರ ಕೊಡಿಸೋದಕ್ಕೆ ಚುಕ್ಕಾಣಿಯಲ್ಲಿದ್ದಂತ ಮಹಾತ್ಮ ಗಾಂಧಿಯವರನ್ನ ಯಾವ ತರ ಸ್ಮರಣೆ ಮಾಡ್ತೀವೋ, ಇಡೀ ದೇಶದ ಜನತೆ ಯಾವ ತರ ಮಹಾತ್ಮ ಗಾಂಧಿಯವ್ರನ್ನ ಸ್ಮರಣೆ ಮಾಡ್ತಾರೋ, ನಾವು ಈ ಭಾಗದ ಜನರು ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಏನು ನಿಜಾಮ್ ಆಳ್ವಿಕೆಯಲ್ಲಿದ್ದಂಥ ಭಾಗದ ಜನರು, ನಮ್ಮ ಕರ್ನಾಟಕದ ಇವತ್ತಿನ ಕಲ್ಯಾಣ ಕರ್ನಾಟಕ ಭಾಗ, ಮಹಾರಾಷ್ಟ್ರದ ಮರಾಠವಾಡ ಮತ್ತು ಹಿಂದಿನ ಅಖಂಡ ಆಂಧ್ರದ ತೆಲಂಗಾಣ, ಈ ಮೂರು ಭಾಗವನ್ನ ನಿಜಾಮರು ಆಳ್ತಾ ಇದ್ರು. ನಮ್ಮ ಹೋರಾಟಗಾರರ, ಸ್ವತಂತ್ರ ಹೋರಾಟಗಾರರ ನಿರಂತರ ಪರಿಶ್ರಮ, ತ್ಯಾಗ, ಬಲಿದಾನದ ಫಲಪ್ರತಿಯಾಗಿ 1947 15ನೇ ಆಗಸ್ಟ್ ನಾವು ಸ್ವಾತಂತ್ರ್ಯ ಪಡೆದ್ವಿ. ಇಡೀ ದೇಶ ಸ್ವತಂತ್ರ ಪಡಬೇಕಾದ್ರೆ ನಾವು ಒಂಥರ ದುರದೃಷ್ಟವಂತರು. ನಾವು ದೇಶ ಸ್ವತಂತ್ರ ಸಂಭ್ರಮ ಪಡ್ಬೇಕಾದ್ರೆ ನಾವ್ಯಾರು ಸ್ವತಂತ್ರ ಸಂಭ್ರಮದಲ್ಲಿ ಇರ್ಲಿಲ್ಲ. ಆದ್ರೆ ನಮ್ಮ ಭಾಗಕ್ಕೆ ಆ ಸ್ವತಂತ್ರದ ರೂವಾರಿಗಳು ಯಾರು, ಆ ಏಕೀಕರಣದ ರೂವಾರಿಗಳು ಯಾರು ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಬಂಧುಗಳ. ಇವತ್ತಿನ ಪೀಳಿಗೆ ಇದನ್ನ ನೆನಪಿಡ್ಬೇಕು. ನಮ್ಮ ಪಠ್ಯ ಪುಸ್ತಕದಲ್ಲಿ ವಕ್ರವಾದಂತ ಬಹಳ ಸಾಹಿತಿಗಳನ್ನೇ ಇಟ್ಟಿದ್ದಾರೆ ಹಿಂದೆಲ್ಲ. ಅದು ಉದ್ದೇಶಪೂರ್ವಕ. ನಾನಿವತ್ತು ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ನಾವು ಗಾಂಧೀಜಿಯವರ ಎಷ್ಟು ಆದರ್ಶದಿಂದ ಪಾಲನೆ ಮಾಡ್ತೀವೋ, ನಾವು ಪ್ರೀತಿ ಮಾಡ್ತೀವೋ, ಗೌರವ ಕೊಡ್ತೀವಿ, ಅಷ್ಟೇ ಪ್ರೀತಿ, ವಾತ್ಸಲ್ಯ ಮತ್ತು ಗೌರವದಿಂದ ಇವತ್ತು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಿದ್ವಿ. ವಿಶೇಷವಾಗಿ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ 150ನೇ ಜನ್ಮದಿನ. ಇಡೀ ದೇಶದಲ್ಲಿ ವಿಶೇಷವಾಗಿ ಕೇಂದ್ರ ಸರ್ಕಾರ ಮತ್ತೆ ನಮ್ಮ ದೇಶದ ಪಂಚಪ್ರಧಾನ ಮತ್ತು ಗೃಹ ಸಚಿವರು ಇಡೀ ದೇಶದಲ್ಲಿ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಜಯಂತಿಯನ್ನು ಬಹಳ ವಿಶೇಷ ದೃಷ್ಟಿಯಿಂದ ಆಚರಣೆ ಮಾಡಬೇಕು ಅನ್ನಂತ ಆಗ್ತಿದ್ರು ಕೂಡ ನಮ್ಮ ಜಿಲ್ಲಾಡಳಿತ ನನ್ಗೆ ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಸರ್ದಾರ್ ವಲ್ಲಭಾಯ್ ಪಟೇಲ್ 150ನೇ ಜಯಂತಿಯನ್ನ ಸರ್ಕಾರದಿಂದ ಆಚರಣೆ ಮಾಡ್ತಿದ್ದೇವೋ ಮಾಡ್ತಿಲ್ಲ ನನಗೇನು ಗೊತ್ತಿಲ್ಲ. ಈ ನೋಡಿದ ವಾತಾವರಣ ನೋಡಿದ್ರಂತೂ ಅವ್ರು ಆಚರಣೆ ಮಾಡ್ತಾ ಇಲ್ಲ ಇಲ್ಲ ಅಂತ ನನ್ಗನ್ನಿಸ್ತಾ ಇದೆ.
ಈ ಆಫೀಸ್ ಹಿರಿಯರು ಹೇಳ್ತಿದ್ದಾರೆ, ಆಫೀಸಿಗೆ ಸೀಮಿತವಾಗಿ ಮಾಡ್ತಿದ್ದಾರೆ ಅಂತ ಹೇಳಿ. ಇದು ಒಂಥರ ದುರದೃಷ್ಟ ಅಂತ ನಾನು ವೈಯಕ್ತಿಕ ಅಭಿಪ್ರಾಯ ಇದು. ನಾನು ಯಾರನ್ನು ದ್ವೇಷ ಮಾಡುತ್ತದಲ್ಲ ಅಥವಾ ನಾನು ಸರ್ಕಾರ ವಿರುದ್ಧ ಏನೋ ಹೇಳಿಕೆ ಕೊಡ್ತಾ ಇಲ್ಲ. ಆದ್ರೆ ಇದು ನಮ್ಮ ದುರದೃಷ್ಟ. ನಾವು ನಮ್ಮ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತೀವೋ ಅದಕ್ಕಿಂತ ಮುಖ್ಯವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲರ ದಿನಾಚರಣೆ, ಜನ್ಮ ದಿನಾಚರಣೆ ಆಚರಣೆ ಮಾಡೋದು ನಮ್ಮ ಕರ್ತವ್ಯ. ಅವ್ರು ಇರ್ತಿದ್ದಿಲ್ಲ ಅಂದ್ರೆ ನಾವು ಇವತ್ತು ಏಕೀಕರಣ ಆಗಿ ನಾವು ಸ್ವತಂತ್ರ ಆಗ್ತಿರ್ಲಿಲ್ಲ ಬಂಧುಗಳೇ. ನಾನೆಲ್ಲರಿಗೂ ವಿನಂತಿಯನ್ನು ಮಾಡ್ತೇನೆ, ನೀವೆಲ್ಲರೂ ಗುಜರಾತ್ ರಾಜ್ಯದಲ್ಲಿ ವಿಶ್ವದಲ್ಲಿ ಎಲ್ಲಕ್ಕಿಂತ ದೊಡ್ಡ ಪುತ್ಥಳಿಯನ್ನ ಈ ದೇಶಕ್ಕೆ ಒಂದು ಏಕೀಕರಣಕ್ಕೆ ರೂವಾರಿ ಆಗಿರುವಂತ ಈ ದೇಶದಲ್ಲಿ ಸಣ್ಣ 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 ರಾಜ್ಯ ಆಗಿದ್ದು, ನಮ್ಮ ದೇಶ ಸ್ವತಂತ್ರ ಆದ್ರೂ ಕೂಡ ಸುಮಾರು 556, 65 ಕ್ಕಿಂತ ಜಾಸ್ತಿ ಸಣ್ಣ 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 ರಾಜ್ಯಗಳನ್ನ ನಮ್ಮ ದೇಶಕ್ಕೆ ವಿಲೀನ ಅದು ಸ್ವತಂತ್ರ ಆದ್ಮೇಲೆ ಅದಾದ್ಮೇಲೆ ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಮ್ಮ ದೇಶ ಸದೃಢವಾದಂತ ಒಂದು ಸ್ವತಂತ್ರ ದೇಶ ಆಗಿ ಒಂದು ಗಣರಾಜ್ಯ ಆಗಿ ನಮ್ಮ ದೇಶ ಆಯಿತು. ಹಾಗಾಗಿ ಇವತ್ತಿನ ದಿವಸ ನಮಗೆ ನಮ್ಮ ಎಲ್ಲ ಬಂಧುಗಳಿಗೆ ವಿನಂತಿಯನ್ನು ಮಾಡ್ತೇನೆ, ನೀವೆಲ್ಲರೂ ಗುಜರಾತಿಗೆ ಹೋಗ್ಬೇಕು. ಗುಜರಾತಿನಲ್ಲಿ ಏನು ವಿಶ್ವದಲ್ಲಿ ಎಲ್ಲಕ್ಕಿಂತ ದೊಡ್ಡ ಪುತ್ಥಳಿ ಇವತ್ತು ಯಾರ್ದು ಅಂದ್ರೆ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ರದು. ಆ ಪುತ್ಥಳಿಯನ್ನ ನೀವೆಲ್ಲರೂ ನೋಡ್ಬೇಕು, ಪ್ರೇರಣೆಯನ್ನು ಪಡಿಬೇಕು. ಆ ಪುತ್ಥಳಿಗಿಂತಲೂ ಏನು ಗುಜರಾತಲ್ಲಿ ಇವತ್ತು ಆ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದಾರೆ, ಆ ಪುತ್ಥಳಿಗಿಂತ ಮೊದಲನೇ ಪುತ್ಥಳಿ ತಯಾರಾಗಿದ್ದು ಎಲ್ಲಿ ಅಂದ್ರೆ ಅದು ಬೀದರ್ನಲ್ಲಿ ಸನ್ಮಾನ್ಯ ಶ್ರೀ ಶಿವಶರಣಪ್ಪ ವಾಲಿಯವರು ಅವರ ನೇತೃತ್ವದಲ್ಲಿ 30 ಅಡಿ ಎತ್ತರದ ಏನು ಪುತ್ಥಳಿಯನ್ನು ಮಾಡಿ ಇಟ್ಟಿದ್ದಾರೆ. ಭಗವಂತ ಅದಕ್ಕೆ ಒಂದು ಒಳ್ಳೆ ಸಂದರ್ಭವನ್ನು ಅನುಕೂಲ ಮಾಡಿಕೊಟ್ಟು ಬೀದರ್ ನಗರದಲ್ಲಿ ಈ ದೇಶದ ಏಕೀಕರಣದ ಸಾಂಕೇತಿಕವಾಗಿ ಅದು ರೂವಾರಿಗಳಂತ ವಲ್ಲಭಾಯ್ ಪಟೇಲರ ಪುತ್ಥಳಿಯನ್ನ ಸರ್ಕಾರನೇ ಮುತುವರ್ಜಿ ವಹಿಸಿ ಅಲ್ಲೇನ್ ತಾಂತ್ರಿಕ ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಬಗೆಹರಿಸಿ ನಾನು ಇವತ್ತಿನ ಈ ಸಭೆಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಇಲ್ಲಿನ ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ಸಮಸ್ತ ನಾಡಿನ ಬಂಧುಗಳ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಆದಷ್ಟು ಬೇಗ ಏನು ತಾಂತ್ರಿಕ ತೊಂದರೆ ಇದೆ ಆ ತಾಂತ್ರಿಕ ತೊಂದರೆಯನ್ನ ಬಗೆಹರಿಸಿ ಸರ್ದಾರ್ ಪಟೇಲರ ಪುತ್ಥಳಿಯನ್ನ ಬೀದರ್ನಲ್ಲಿ ಅನಾವರಣ ಮಾಡಬೇಕು. ಮುಂದಿನ ವರ್ಷ ಅಂದ್ರೆ 151ನೇ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜಯಂತಿಯನ್ನ ಸರ್ಕಾರದ ವತಿಯಿಂದ ಆ ಪುತ್ಥಳಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಪುತ್ಥಳಿಯನ್ನು ಅನಾವರಣ ಆಗುತ್ತೋ ಅಲ್ಲಿಂದನೇ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಮಾತನ್ನು ಮುಗಿಸ್ತೀವಿ ಬಂಧುಗಳೇ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.